ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜಕಾರಣದಲ್ಲಿ ನಡೆಯುವ ಹಿಂದಿನ ವಿಚಾರಗಳು ಮತ್ತು ರಾಜಕಾರಣದಲ್ಲಿ ಏನಾಗಬಹುದು ಅಂತ ಯಾರೂ ಕೂಡ ಓಪನ್ ಆಗಿ ಅಥವಾ ಬಹಿರಂಗವಾಗಿ ಸ್ಟೇಟ್ಮೆಂಟ್ ಮೂಲಕ ಹೇಳೋದಿಲ್ಲ. ಆದರೆ ಆಗಿರುವಂತಹ ಘಟನಾವಳಿಗಳು ಮತ್ತು ರಾಜಕಾರಣಿಗಳು ಕೊಡುವಂತಹ ಸ್ಟೇಟ್ಮೆಂಟ್ಗಳ ಇಂಟರ್ಲಿಂಕನ್ನು ಕನೆಕ್ಟ್ ಮಾಡ್ತಾ ಹೋದರೆ ಮುಂದೇನಾಗಬಹುದು ಅನ್ನೋದು ಅನ್ನೋದರ ಸ್ಪಷ್ಟ ಚಿತ್ರಣ ಗೊತ್ತಾಗತ್ತೆ. ಈಗ ಸದ್ಯ ಕರ್ನಾಟಕದಲ್ಲಿಯೂ ಕೂಡ ಅದೇ ತರಹ ಆಗ್ತಾ ಇದೆ. ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆಯ ವಿಚಾರ ಬಹಳ ದಿನಗಳಿಂದ ಚರ್ಚೆ ಇದೆ. ಈಗ ಸಮಯ ಹತ್ತಿರ ಬರ್ತಾ ಇದ್ದ ಹಾಗೆ ಆ ಚರ್ಚೆ ಜೋರಾಗ್ತಾ ಇದೆ. ಅದರ ಬೆನ್ನಲ್ಲೇ ಸಿಎಂ Siddaramaih ಅವರು ನಾನೇ ಐದು ವರ್ಷ ಸಿಎಂ ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಆ ಒಂದು ಸ್ಟೇಟ್ಮೆಂಟ್ಗೆ Dk Shivakumar ಅವರು I have no other option ಅನ್ನುವಂತಹ ಸ್ಟೇಟ್ಮೆಂಟ್ ಕೊಡ್ತಾರೆ. ಇದಾದ ಬಳಿಕ Dk Shivakumar ಈಗ ಒಂದು ದಿಟ್ಟ ಹೆಜ್ಜೆಯನ್ನಿಟ್ಟಿದ್ದಾರೆ. ಅದರ ಜೊತೆಗೆ Dk Shivakumar ಅವರು ನಿನ್ನೆ ಕೊಟ್ಟಂತಹ ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ರಾಜ್ಯ ರಾಜಕಾರಣದ ಬಗ್ಗೆ ತೀವ್ರವಾದಂತಹ ಕುತೂಹಲ ಮೂಡಿಸಿದೆ. ಅದರ ಜೊತೆಗೆ Dk Shivakumar ಅವರ ಮನೆಗೆ Siddaramaih ಕ್ಯಾಂಪಿನಲ್ಲಿ ಗುರುತಿಸಿಕೊಂಡಿದ್ದಂತಹ ಮತ್ತು ಹೈಕಮಾಂಡ್ಗೆ ಬಹಳ ಆಪ್ತ ಇರುವಂತಹ, ಅಂದರೆ ಸೋನಿಯಾ ಗಾಂಧಿ ಅವರ ಜೊತೆಗೆ ಬಹಳ ಆಪ್ತ ಇರುವಂತಹ ಒಬ್ಬ ರಾಜಕಾರಣಿ Dk Shivakumar ಅವರ ಮನೆಗೆ ವಿದೌಟ್ ನೋಟಿಸ್ ಇದ್ದಕ್ಕಿದ್ದ ಹಾಗೆ ಭೇಟಿ ಕೊಟ್ಟಿದ್ದು, ಇದೆಲ್ಲವೂ ಕೂಡ ಈಗ ರಾಜ್ಯ ರಾಜಕಾರಣದಲ್ಲಿ ತೀವ್ರ ಕುತೂಹಲವನ್ನು ಮೂಡಿಸ್ತಾ ಇದೆ. Siddaramaih ಅವರು ಕೂಡ ಈಗ ಹೈಕಮಾಂಡ್ಗೆ ಒಂದು ಸ್ಪಷ್ಟ ಸಂದೇಶ ಕೊಡೋದಕ್ಕೆ ಮತ್ತೊಂದು ದಿಟ್ಟ ಹೆಜ್ಜೆ ಇಡಲು ನಿರ್ಧಾರ ಮಾಡಿದ್ದಾರೆ. ಹಾಗಾದರೆ ರಾಜ್ಯ ರಾಜಕಾರಣದಲ್ಲಿ ಏನಾಗ್ತಾ ಇದೆ ಅನ್ನೋದರ ಒಂದಷ್ಟು ವಿಶ್ಲೇಷಣೆಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, Siddaramaih ಅವರು ನಾನೇ ಐದು ವರ್ಷ ಸಿ ಎಂ, ನಾನೇ ಐದು ವರ್ಷ ಸಿ ಎಂ ಅಂತ ಪದೇ ಪದೇ ಅವರು ಹೇಳ್ತಾ ಇದ್ದಾರೆ. ಆಮೇಲೆ ಅವರ ಒಂದು ಟೀಮ್ನವರು ಕೂಡ Siddaramaih ಅವರೇ ಐದು ವರ್ಷ ಸಿ ಎಂ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಆದರೆ ಯಾರೂ ಕೂಡ Siddaramaih ಅವರನ್ನ ಬಿಟ್ಟರೆ ಅವರ ಟೀಮ್ನ ನಾಯಕರು ಕೂಡ Siddaramaih ಅವರು ಸಿ ಎಂ ಆಗಿರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಎಲ್ಲಿಯೂ ಕೂಡ ಅವರಿಗೆ ಆ ಕಾನ್ಫಿಡೆನ್ಸ್ ಕಾಣಿಸ್ತಾ ಇಲ್ಲ. ರಾಜಣ್ಣ ಅವರು ಏನು ಹೇಳ್ತಾ ಇದ್ದಾರೆ, ಹೌದು ಪವರ್ ಸೆಂಟರ್ಗಳು ಆಗಿರೋದು ನಿಜ, ರಾಜ್ಯದಲ್ಲಿ ನಾನಾ ಪವರ್ ಸೆಂಟರ್ಗಳಿವೆ, ಮೊದಲಿನ ಹಾಗೆ Siddaramaih ಅವರು ಇಲ್ಲ ಅನ್ನುವಂತಹ ಸ್ಟೇಟ್ಮೆಂಟ್ ಕೊಡ್ತಾರೆ. ಆದರೆ ಅವರು ಐದು ವರ್ಷ ಸಿ ಎಂ ಆಗಿರ್ತಾರೆ ಅನ್ನುವಂತಹ ಸ್ಟೇಟ್ಮೆಂಟ್ ಕೊಡ್ತಾರೆ. ಆಮೇಲೆ ಬಸವರಾಜ ರಾಯರೆಡ್ಡಿ ಅವರು ಹೇಳ್ತಾರೆ, ಇಲ್ಲ ಹೈಕಮಾಂಡ್ ಮಟ್ಟದಲ್ಲಿ ಒಂದಷ್ಟು ಚರ್ಚೆ ಆಗ್ತಾ ಇದೆ, ಆದರೆ Siddaramaih ಅವರೇ ಸಿ ಎಂ ಆಗ್ತಾರೆ, ಒಂದು ವೇಳೆ Siddaramaih ಅವರು ಇಳಿದ್ರೆ ನಮ್ಮ ಸ್ಟೆಪ್ಪನ್ನು ನಾವು ತೆಗೆದುಕೊಳ್ತೀವಿ ಅಂತ ಬಸವರಾಜ ರಾಯರೆಡ್ಡಿ ಅವರು ಹೇಳ್ತಾರೆ. ಸೊ ಆ ಒಂದು ಟೀಮ್ಗೂ ಕೂಡ ಏನೋ ಆಗ್ತಾ ಇದೆ ಹೈಕಮಾಂಡ್ನಲ್ಲಿ, ಹೈಕಮಾಂಡ್ ಮಟ್ಟದಲ್ಲಿ ದೊಡ್ಡ ಒಂದು ಮೀಟಿಂಗ್ ಆಗ್ತಾ ಇದೆ. ಸೊ ಇನ್ನೆರಡು ಮೂರು ತಿಂಗಳಲ್ಲಿ ರಾಜ್ಯದಲ್ಲಿ ಏನೋ ಆಗತ್ತೆ ಅಂತ ಆ ನಾಯಕರಿಗೂ ಕೂಡ ಗೊತ್ತು. ಇನ್ನು Dk Shivakumar ಅವರು I have no other option ಅನ್ನುವಂತಹ ಸ್ಟೇಟ್ಮೆಂಟ್ ಯಾಕೆ ಕೊಟ್ಟರು ಅಂದರೆ ಗೆಳೆಯರೆ, ಇದಕ್ಕೆ ಒಂದು ರೀತಿಯಾಗಿ ಅನುಕಂಪದ ರಾಜಕಾರಣ ಅಂತ ಹೇಳಬೇಕು. ಯಾಕೆಂದರೆ ಗೆಳೆಯರೆ, Siddaramaih ಅವರು ಬದಲಾಗ್ತಾರೆ ಬದಲಾಗ್ತಾರೆ ಅನ್ನುವಂತಹ ಆ ಒಂದು ಔರಾನ ಕ್ರಿಯೇಟ್ ಮಾಡಿಕೊಂಡು ಬಂದಿದ್ದೇ Dk Shivakumar ಅವರು. ಸೊ ಈಗ Siddaramaih ಅವರು ಅಧಿಕಾರಕ್ಕೆ ಪಟ್ಟು ಹಿಡಿದು ಬಿಟ್ಟಿದ್ದಾರೆ, ಅವರು ಅಧಿಕಾರಕ್ಕೆ ಅಂಟಿಕೊಂಡು ಕುಳಿತಿದ್ದಾರೆ ಅನ್ನುವಂತಹ ಒಂದು ಮೆಸೇಜನ್ನು ಜನರಿಗೆ ಕೊಡಬೇಕು ಮತ್ತು ಅವರು ಸಿಂಪತಿಯನ್ನು ಗಿಟ್ಟಿಸ್ಕೊಳ್ಬೇಕು. ಯಾರು? Dk Shivakumar ಅವರು. ಹಾಗಾಗಿಯೇ ಅವರು ನೋ ಅದರ್ ಆಪ್ಷನ್ ಅನ್ನುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ಆದರೆ Dk Shivakumar ಅವರಿಗೆ ಚೆನ್ನಾಗಿಯೇ ಗೊತ್ತು ಹೈಕಮಾಂಡ್ ಮಟ್ಟದಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ. ಅದಾದ ಬಳಿಕ ಗೆಳೆಯರೆ, ನಿನ್ನೆ Dk Shivakumar ಅವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಏನು ಆ ಸ್ಟೇಟ್ಮೆಂಟ್ ಅಂತ ನಾವು ಇಲ್ಲಿ ಕ್ಲಿಯರ್ ಆಗಿ ಗಮನಿಸಿದ್ರೆ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಬದಲಾವಣೆ ಆಗೋದು ಖಂಡಿತ ಅನ್ನುವಂತಹ ಸ್ಟೇಟ್ಮೆಂಟಿಂದ ಗೊತ್ತಾಗುತ್ತೆ. ಏನು Dk Shivakumar ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಅಂದರೆ, ನನಗೆ ಪ್ರಯತ್ನ ಫಲಿಸದೇ ಇದ್ದರೂ ಪ್ರಾರ್ಥನೆ ಫಲಿಸುತ್ತೆ ಅನ್ನುವಂತಹ ಸ್ಟೇಟ್ಮೆಂಟನ್ನು Dk Shivakumar ಅವರು ಕೊಡ್ತಾರೆ. ಅಂದರೆ ಅದಕ್ಕೂ ಮುಂದುವರೆದು ಅಲ್ಲಿ ಅವರು ಮಾತನಾಡ್ತಾರೆ, ಚಾಮುಂಡಿ ಬೆಟ್ಟದಲ್ಲಿ Dk Shivakumar ಅವರು ಮಾತನಾಡ್ತಾರೆ, ನನಗೇನು ಬೇಕೋ ಎಲ್ಲವನ್ನೂ ಕೂಡ ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ, ನನ್ನ ಪ್ರಯತ್ನ ಫಲ ಕೊಡದೇ ಇರಬಹುದು, ಆದರೆ ಪ್ರಾರ್ಥನೆಯಂತೂ ಖಂಡಿತವಾಗಿಯೂ ಫಲ ಕೊಡುತ್ತೆ ಅಂತ ಹೇಳಿದ್ದಾರೆ. ಅಂದರೆ Dk Shivakumar ಅವರ ಪ್ರಯತ್ನ ಏನಾಗಿತ್ತು, ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಅವರ ಪ್ರಯತ್ನ ಆಗಿತ್ತು. ಸೊ ಅವರ ಪ್ರಾರ್ಥನೆಯೂ ಕೂಡ ಅದೇ ಆಗಿರುತ್ತೆ. ಪ್ರಯತ್ನ ಕೈ ಕೊಡದೆ ಅಂದರೆ ಪ್ರಯತ್ನ ಫಲ ಕೊಡದೇ ಇದ್ದರೂ ಪ್ರಾರ್ಥನೆ ಫಲ ಕೊಡುತ್ತೆ ಅನ್ನುವಂತಹ ಅರ್ಥ ಏನು ಅಂದರೆ, ಖಂಡಿತವಾಗಿಯೂ ನಾನು ಮುಖ್ಯಮಂತ್ರಿ ಆಗ್ತೀನಿ. ದೆಹಲಿಯ ಮಟ್ಟದಲ್ಲಿ ಒಂದಷ್ಟು ಚರ್ಚೆಗಳು ಎಲ್ಲವೂ ಕೂಡ ಫೈನಲ್ ಆಗಿದೆ. ಈ ಹಿಂದೆಯೇ ಅಧಿಕಾರ ಹಂಚಿಕೆಯ ವಿಚಾರ ಅಥವಾ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿತ್ತು ಅನ್ನೋದು ಮತ್ತೊಮ್ಮೆ ಕ್ಲಿಯರ್ ಆಗುವಂತೆ Dk Shivakumar ಅವರು ಹೇಳಿದ್ದಾರೆ. ಒಂದು ಬಾರಿ ಅಂತೂ ಅವರು ಓಪನ್ ಆಗಿ ಹೇಳಿದ್ದಾರೆ, ಒಂದು ಒಪ್ಪಂದ ಆಗಿದೆ, ಅದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗತ್ತೆ ಅನ್ನುವಂತಹ ವಿಚಾರವನ್ನ ಒಂದು ಇಂಗ್ಲಿಷ್ ಮಾಧ್ಯಮದ ಸಂದರ್ಶನದಲ್ಲಿ Dk Shivakumar ಅವರು ಹೇಳಿದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೆ, Dk Shivakumar ಅವರು ತಮ್ಮ ಪ್ರಯತ್ನವನ್ನ ಮಾಡ್ತಾನೆ ಇದ್ದಾರೆ. ಆಮೇಲೆ Dk Shivakumar ಅವರಿಗೆ ಹೈಕಮಾಂಡ್ನಿಂದ ಬಹಳ ಅಂದರೆ ಬಹಳ ಬಲ ಇದೆ. ಆ ಬಲ Siddaramaih ಅವರಿಗೆ ಇಲ್ಲ. ಹಾಗಾಗಿಯೇ Siddaramaih ಅವರು ಈ ರೀತಿಯಾಗಿ ಒತ್ತಡದಲ್ಲಿ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ನಾನೇ ಐದು ವರ್ಷ ಸಿ ಎಂ, ನಾನೇ ಐದು ವರ್ಷ ಸಿ ಎಂ, ಅದೆಲ್ಲವೂ ಕೂಡ ಕನ್ಫರ್ಮ್ ಆಗಿದ್ರೆ ಇವ್ರು ಯಾಕೆ ಅದನ್ನ ಪದೇ ಪದೇ ಹೇಳಬೇಕು ಅನ್ನೋದನ್ನು ಕೂಡ ನಾವು ಇಲ್ಲಿ ಗಮನಿಸಬೇಕಾಗಿರುವಂತಹ ಅಂಶ. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಮತ್ತೊಂದು ದಿಢೀರ್ ಬೆಳವಣಿಗೆ ಏನು ಅಂದರೆ, ಇಷ್ಟು ದಿನ Dk Shivakumar ಅವರ ಕ್ಯಾಂಪ್ನಲ್ಲೂ ಅವರು ಗುರುತಿಸ್ಕೊಂಡಿರಲಿಲ್ಲ. ಆಮೇಲೆ ಇತ್ತೀಚೆಗೆ Siddaramaih ಅವರ ಜೊತೆಗೆ ಬಹಳ ಅಂದರೆ ಬಹಳ ಕ್ಲೋಸ್ ಆಗಿದ್ದಂತಹ ಬಿ ಕೆ ಹರಿಪ್ರಸಾದ್ ಅವರು Dk Shivakumar ಅವರನ್ನ ಭೇಟಿಯಾಗಿದ್ದು, ಬಿ ಕೆ ಹರಿಪ್ರಸಾದ್ ಅವರು ಸೋನಿಯಾ ಗಾಂಧಿ ಅವರ ಜೊತೆಗೆ ಬಹಳ ಆಪ್ತರಾಗಿದ್ದಾರೆ, Rahul Gandhi ಅವರ ಜೊತೆಯೂ ಕೂಡ ಆಪ್ತರಾಗಿದ್ದಾರೆ ಮತ್ತು ಹೈಕಮಾಂಡ್ ಜೊತೆ ಬಹಳ ಆಪ್ತರಾಗಿದ್ದಾರೆ. ಅವರಿಗೆ ಇಲ್ಲಿ ಯಾವ ಸಚಿವ ಸ್ಥಾನ ಅದ್ಯಾವುದೂ ಕೂಡ ಸಿಗದೇ ಇದ್ರೂ ಕೂಡ ಹೈಕಮಾಂಡ್ ಮಟ್ಟಿಗೆ ಅವರು ತಮ್ಮ ಸಂಬಂಧವನ್ನು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಅವರು ಈಗ Dk Shivakumar ಅವರ ಮನೆಗೆ ಬಂದು ಚರ್ಚೆ ಮಾಡಿದ್ದಾರೆ. ಅಂದರೆ ಏನು ಸಂದೇಶವನ್ನು ಹೊತ್ತು ಬಂದಿದ್ದಾರೆ ಅನ್ನೋದು ಈಗ ತೀವ್ರವಾದಂತಹ ಕುತೂಹಲಕ್ಕೆ ಕಾರಣವಾಗಿದೆ. ಒಂದು ಕಡೆಯಿಂದ Dk Shivakumar ಅವರ ಸ್ಟೇಟ್ಮೆಂಟ್, ಮತ್ತೊಂದು ಕಡೆಯಿಂದ ಬಿ ಕೆ ಹರಿಪ್ರಸಾದ್ ಅವರ ವಿಸಿಟ್, ಇದೆಲ್ಲದರ ನಡುವೆ ಸಿದ್ದರಾಮಯ್ಯ ಅವರು ಸರ್ಕಾರಕ್ಕೆ ಮತ್ತೊಂದು ಖಡಕ್ಕಾಗಿರುವಂತಹ ಮೆಸೇಜನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ. ಏನು ಆ ಮೆಸೇಜ್ ಅಂದರೆ, ಸಿದ್ದರಾಮಯ್ಯ ಅವರ ಬಲ ಇದೆಯಲ್ಲ, ಅದೇ ಅಹಿಂದ ಸಮಾವೇಶ ಈಗ ಮತ್ತೆ ಅದು ಮುನ್ನೆಲೆಗೆ ಬಂದಿದೆ. ಜುಲೈ ಹದಿನೈದನೇ ತಾರೀಕು ನಾವು ಅಹಿಂದ ಸಮಾವೇಶ ಮಾಡಿಯೇ ಮಾಡ್ತೀವಿ ಅಂತ ಸಿದ್ದರಾಮಯ್ಯ ಕ್ಯಾಂಪ್ನ ನಾಯಕರು ಈಗ ತಯಾರಾಗಿದ್ದಾರೆ. ಅಂದರೆ ಅವರು ಒಂದು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಸಿದ್ದರಾಮಯ್ಯ ಅವರು ಇಲ್ಲದೇ ಇದ್ದರೆ ಅಹಿಂದ ಮತಗಳು ಕಾಂಗ್ರೆಸ್ಗೆ ಸಿಗೋದಿಲ್ಲ ಅನ್ನುವಂತಹ ಒಂದು ಸ್ಟ್ರಾಂಗ್ ಆಗಿರುವಂತಹ ಮೆಸೇಜನ್ನು ಹೈಕಮಾಂಡ್ಗೆ ತಲುಪಿಸಬೇಕು. ಅದರ ಜೊತೆಗೆ ಈಗ ಏನಾದರೂ ನೀವು ಸಿದ್ದರಾಮಯ್ಯ ಅವರನ್ನ ಇಳಿಸಿದ್ರೆ ಸರ್ಕಾರವೂ ಕೂಡ ಇರೋದಿಲ್ಲ ಅನ್ನುವಂತಹ ಮೆಸೇಜನ್ನು ಕೂಡ ತಲುಪಿಸಬೇಕು. ಸಿದ್ದರಾಮಯ್ಯ ಅವರ ಜೊತೆಗೆ ನಾವು ಇಷ್ಟು ಜನ ಶಾಸಕರು ನಿಂತ್ಕೊಂಡಿದ್ದೀವಿ, ಈ ಸಮಾವೇಶ ಮಾಡಿದ್ದೇ ನಾವು ಅದಕ್ಕಾಗಿ. ಸೊ ಈ ಒಂದು ಶಕ್ತಿ ಪ್ರದರ್ಶನಕ್ಕೆ ಈಗ ಸಿದ್ದರಾಮಯ್ಯ ಕ್ಯಾಂಪ್ನ ನಾಯಕರು ಮುಂದಾಗಿದ್ದಾರೆ. ಈ ಹಿಂದೆಯೂ ಕೂಡ ಎರಡು ಬಾರಿ ಇದೇ ತರಹದ ಪ್ರಯತ್ನವನ್ನ ಮಾಡಿದ್ರು. ಆದರೆ ಆ ಪ್ರಯತ್ನವನ್ನ Dk Shivakumar ಅವರು ಯಾವ ರೀತಿಯಾಗಿ ಅದನ್ನ ಅಲ್ಲಿಯೇ ನ್ಯೂಟ್ರಲ್ ಮಾಡಿದ್ರು ಅನ್ನೋದು ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತು. ಹಾಸನದಲ್ಲಿ ಸಿದ್ದರಾಮಯ್ಯನವರ ಹೆಸರಿನಲ್ಲಿ ಆಗಬೇಕಾಗಿದ್ದಂತಹ ಸಮಾವೇಶವನ್ನ ಕಾಂಗ್ರೆಸ್ ಸಮಾವೇಶವನ್ನಾಗಿ ಬದಲಾಯಿಸಿ KPCC ಅಧ್ಯಕ್ಷರಾಗಿರುವಂತಹ ಕಾರಣಕ್ಕಾಗಿ ಆ ಇಡೀ ಸಮಾವೇಶದ ಕ್ರೆಡಿಟ್ ಏನಿತ್ತಲ್ಲ ಅದು Dk Shivakumar ಅವರಿಗೆ ಸಲ್ತು. ಅದಾದ ಮೇಲೆ ಮತ್ತೊಂದು ಅಹಿಂದ ಸಮಾವೇಶ ಮಾಡ್ತೀವಿ ಅಂತ ಒಂದು ಅಹಿಂದ ನಾಯಕರ ಮತ್ತು ದಲಿತ ನಾಯಕರ ಎಮ್ ಎಲ್ ಎಗಳ ಒಂದು ಮೀಟಿಂಗನ್ನು ಅರೇಂಜ್ ಮಾಡಿದ್ರು ಸಿದ್ದರಾಮಯ್ಯ ಅವರು. ಆದರೆ ಆ ಮೀಟಿಂಗನ್ನು ಯಾವ ರೀತಿಯಾಗಿ ಕ್ಯಾನ್ಸಲ್ ಮಾಡಿಸಿದ್ರು, ಹೈಕಮಾಂಡ್ಗೆ ಹೋಗಿ ಹೈಕಮಾಂಡ್ನಿಂದಲೇ ಸೂಚನೆ ಬರುವ ಹಾಗೆ ನೋಡಿಕೊಂಡ್ರು Dk Shivakumar ಅವರು. ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಅವರಿಗೆ ಈ ಹಿಂದಿನ ಅವಧಿಯಲ್ಲಿ ಈ ರೀತಿಯಾಗಿರುವಂತಹ ಹಿನ್ನಡೆ ಆಗಿರಲಿಲ್ಲ. ಆದರೆ ಈಗ ಆಗ್ತಾ ಇರೋದು ನೋಡಿದ್ರೆ ಏನಾಗಬಹುದು ಅನ್ನೋದು ಊಹಿಸೋದು ಕಷ್ಟ ಆಗುತ್ತೆ. ಒಂದು ವೇಳೆ ಸಿದ್ದರಾಮಯ್ಯ ಅವರೇನಾದರೂ ಅಹಿಂದ ಸಮಾವೇಶ ಮಾಡಿದ್ದೇ ಆದಲ್ಲಿ ಅಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಸ್ವಲ್ಪ ಯೋಚನೆ ಮಾಡಬಹುದು. ಈ ಸಮಯದಲ್ಲಿ ಸಿದ್ದರಾಮಯ್ಯ ಅವರನ್ನ ಇಳಿಸೋದು ಬೇಕಾ ಅನ್ನುವ ರೀತಿಯಲ್ಲಿ ಯೋಚನೆ ಮಾಡಬಹುದು. ಒಟ್ಟಾರೆಯಾಗಿ ಗೆಳೆಯರೆ, ರಾಜ್ಯ ರಾಜಕಾರಣದ ನಾಯಕತ್ವ ವಿಚಾರ ಬಹಳ ಕುತೂಹಲ ಮೂಡಿಸ್ತಾ ಇದೆ. ನಿಮಗೇನು ಅನ್ಸುತ್ತೆ ಗೆಳೆಯರೆ, ಈ ಎಲ್ಲ ಬೆಳವಣಿಗೆ ನೋಡಿದ್ರೆ ನಾಯಕತ್ವ ಬದಲಾಗತ್ತಾ ಬದಲಾಗೋದಿಲ್ವಾ ಅಂತ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.